ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಹೆಲ್ತಿಯಾದ ಮತ್ತು ರುಚಿಯಾದ ಒಂದು ಒಳ್ಳೆ ರೆಸಿಪಿ ಇದು. ಮಕ್ಕಳಿಗೋಸ್ಕರ, ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಈ ರೀತಿ ಫುಡ್ಗಳನ್ನ ನೀವು ಬಳಸಿದಷ್ಟು ಒಳ್ಳೆಯದು. ಯಾಕಂದರೆ ಇದು ವೆಯ್ಟ್ ಗೇನ್ಗೂ ಸಹ ಯೂಸ್ ಮಾಡ್ಬೋದು. ರಾಗಿ ಲಡ್ಡು ಅಂತ ಇದನ್ನು ನಾನು ನನ್ನ ಮಗುಂಗೋಸ್ಕರ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೋಸ್ಕರ ಈ ವಿಡಿಯೋ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಈ ರೀತಿನ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದನ್ನು ಯಾವ ರೀತಿ ಮಾಡೋದು ಮತ್ತು ಇದಕ್ಕೆ ಏನೇನು ಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನಾನು ಇದಕ್ಕೆ ಒಂದು ಹಿಡಿಯೋಷ್ಟು ಬಾದಾಮಿ, ಒಂದು ಸ್ವಲ್ಪ ಗೋಡಂಬಿ, ಒಂದು ಹತ್ತು ಪಿಸ್ತಾ ಮತ್ತು ಒಂದು ಸ್ವಲ್ಪ ಒಂದು ಕಾಲು ಬೌಲಷ್ಟು ಕಡಲೆ ಬೀಜ ಮತ್ತು ಒಂದು ಏಲಕ್ಕಿ ತೊಗೊಂಡಿದ್ದೀನಿ ಫ್ಲೇವರ್ಗೋಸ್ಕರ, ಅದು ಆಪ್ಷನಲ್ಲು. ಮತ್ತು ಒಂದು ಬೌಲ್ ರಾಗಿ ಹಿಟ್ಟು, ಒಂದು ಸ್ವಲ್ಪ ಬೆಲ್ಲ, ಸ್ವೀಟ್ಗೋಸ್ಕರ ಬೆಲ್ಲನ ತೊಗೊಂಡಿದ್ದೀನಿ. ಇಷ್ಟನ್ನು ಡ್ರೈ ಫ್ರೂಟ್ಸ್ ಏನಿದೆ, ಕಡಲೆ ಬೀಜ, ಬಾದಾಮಿ, ಗೋಡಂಬಿ, ಪಿಸ್ತಾ, ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಹುರ್ಕೊಬೇಕು. ಇದನ್ನು ನುಣ್ಣಗೆ ತರಿತರಿಯಾಗಿ ರುಬ್ಕೊಳ್ಳೋಕ್ಕೆ ನಾನು ಇದನ್ನು ಹುರ್ಕೊತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ಮಕ್ಕಳ ವೆಯ್ಟ್ ಗೇನ್ಗಂತೂ ತುಂಬ ಹೆಲ್ಪ್ ಆಗುತ್ತೆ. ಹೊರಗಡೆ ಸಿಗೋ ಐಟಮ್ಗಿನ್ನ ನಾವು ಪ್ರಿಪೇರ್ ಮಾಡಿ ಪ್ರೀತಿಯಿಂದ ಕೊಡ್ತೀವಲ್ಲ, ಅದ್ರ ಮುಂದೆ ಯಾವುದೂ ಇರಲ್ಲ. ಹಂಗಾಗಿ ನಮ್ಮ ಮಕ್ಳಿಗೆ ನಾವೇ ಮನೇಲಿ ಪ್ರಿಪೇರ್ ಮಾಡಿಕೊಟ್ಟಷ್ಟು ಅವ್ರ ಆರೋಗ್ಯ ಆಗಲಿ ಅವರ ಬೆಳವಣಿಗೆ ಆಗಲಿ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಇದನ್ನು ಒಂದು ಸತಿ ನಿಮ್ಮ ಮಕ್ಕಳಿಗೋಸ್ಕರ ಟ್ರೈ ಮಾಡಿ ಕೊಡಿ, ತುಂಬ ಚೆನ್ನಾಗಿರುತ್ತೆ ರೆಸಿಪಿ. ನೋಡಿ, ಈ ರೀತಿ ಸ್ವಲ್ಪ ಎಲ್ಲ ರೋಸ್ಟ್ ಆಯ್ತಲ್ವ. ಈ ರೀತಿ ರೋಸ್ಟ್ ಆದಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟಲ್ಲಿ ಸ್ವಲ್ಪ ಆರಬೇಕು ಅದು. ಆಮೇಲೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಅಂದರೆ ಜಾಸ್ತಿ ನುಣ್ಣಗೆ ಮಾಡ್ಕೊಬಾರ್ದು, ಸ್ವಲ್ಪ ಸಿಗಬೇಕು ಬಾಯಿಗೆ, ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಈ ರೀತಿ ಪ್ಲೇಟಲ್ಲಿ ಸ್ವಲ್ಪ ಹೊತ್ತು ಆರ್ಬಿಟ್ಬಿಡಿ. ಸ್ವಲ್ಪ ಅದ್ರದ್ದು ಬಿಸಿ ಏನಿರುತ್ತೆ ಅದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ. ಹಾಗೆ ನಾನು ಅದೇ ಬಾಣಲಿಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು, ನಾನು ಏನು ಹಸಿಟ್ಟು ತೊಗೊಂಡಿದ್ದೆ ಅಲ್ವ ರಾಗಿ ಹಿಟ್ಟು, ಅದನ್ನು ತುಪ್ಪದಲ್ಲೇ ಹುರ್ಕೊಬೇಕು ಚೆನ್ನಾಗಿ. ಅದು ರೋಸ್ಟ್ ಆಗೋ ಥರ ಅಲ್ಲ, ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಅದು ಗೊತ್ತಾಗುತ್ತೆ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಹಿಟ್ಟಿಂದು. ಅಲ್ಲಿವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೊಂಬಿಟ್ರೆ ಒಂದು ಟೆನ್ ಮಿನಿಟ್ಸ್ ಅದನ್ನು ರೋಸ್ಟ್ ಮಾಡ್ಕೊಬೇಕು ತುಪ್ಪದಲ್ಲೇ. ರೋಸ್ಟ್ ಮಾಡ್ಕೊಂಡಾದಮೇಲೆ ಇದೇ ಬಾಣಲಿಗೆ ನಾನು ಏನು ಬೆಲ್ಲ ತೊಗೊಂಡಿದ್ವಲ್ಲ ಅದನ್ನು ಇದರಲ್ಲಿ ಕರಗಿಸ್ಕೋಬೇಕಾಗುತ್ತೆ.
ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಎಲ್ಲ ರಾಗಿ ಹಿಟ್ಟು ಸೀದೋಗೋ ಚಾನ್ಸಸ್ ಇರುತ್ತೆ, ಅಂದರೆ ಬ್ಲ್ಯಾಕ್ ಆಗಿಬಿಡುತ್ತೆ. ಹಂಗಾಗಿ ಲೋ ಫ್ಲೇಮಿಂದ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲೇ ಹಿಟ್ಟನ್ನ ಹುರ್ಕೊಳ್ಳಿ. ಇದು ಅಷ್ಟೇ, ಸ್ವಲ್ಪ ತಣ್ಣಗಾಗೋಕ್ಕೆ ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಬಿಡಿ. ನೆಕ್ಸ್ಟ್ ನಾನು ಇದೇ ಬಾಣಲಿಗೆನೇ ಹೇಳಿದ್ನಲ್ವ, ಬೆಲ್ಲದ ಪಾಕ ರೆಡಿ ಮಾಡ್ಕೊಬೇಕು. ಹಾಗೆ ನೋಡಿ, ನಾನು ಹಂಗೆ ಮಿಕ್ಸಿ ಜಾರ್ಗೆ ಇದು ಆರಿತ್ತು, ಸ್ವಲ್ಪ ತಣ್ಣಗಾಗಿತ್ತು, ಹಂಗಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಅಂತ ಹಾಕ್ಕೋತಾ ಇದ್ದೀನಿ. ನೋಡಿ, ಏಲಕ್ಕಿ ಸೇರಿಸ್ಕೊಳ್ಳಿ, ಬೇಕಿದ್ದವರು ಆಪ್ಷನಲ್, ಅದು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಪರವಾಗಿಲ್ಲ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳಿ. ಸ್ವಲ್ಪ ನಾನು ಜಾಸ್ತಿ ಪೇಸ್ಟ್ ಮಾಡಿಕೊಂಡೆ. ಮಕ್ಕಳು ಬಾಯಿಗೆ ಸಿಗ್ತಾರೆ, ಚೆನ್ನಾಗಿರುತ್ತೆ. ಸ್ವಲ್ಪ ಟೂ ಪ್ಲಸ್ ಇಯರ್ಸ್ ಆದರೆ ಅಲ್ಲೆಲ್ಲ ಬಂದಿರುತ್ತಲ್ವ, ಚೆನ್ನಾಗಿ ತಿನ್ಕೊತಾರೆ. ನೋಡಿ, ಅದೇ ಬಾಣಲಿಗೆ ನಾನು ಬೆಲ್ಲನ ಹಾಕ್ಬಿಟ್ಟು ಪಾಕ ಮಾಡ್ಕೊತೀವಿ. ತುಂಬ ಪಾಕ ಬೇಡ, ಸ್ವಲ್ಪ ನೀರು ಸೇರಿಸ್ಬಿಟ್ಟು ಅದೆಲ್ಲ ಕರ್ಗಿದ್ರೆ ಸಾಕು. ಒಂದು ಇದರಲ್ಲೇ ಸೋಸ್ಕೊಂಡು ಹಾಕ್ಕೊಳ್ಳಿ. ಒಂದೊಂದರಲ್ಲಿ ಕಲ್ಲಿರುತ್ತೆ. ಇದು ಚೆನ್ನಾಗಿತ್ತು ಬೆಲ್ಲ, ಹಾಗಾಗಿ ನಾನೇನು ಶೋಧಿಸ್ಕೊಳ್ಳಿಲ್ಲ. ಈ ರೀತಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕರಗಿಸ್ಕೊಂಡ್ರೆ ಸಾಕಿದು. ತುಂಬ ಗಟ್ಟಿ ಆದ್ರೂ ಏನಾಗ್ಬಿಡುತ್ತೆ, ಇದು ಲಡ್ಡುಗಳು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಅಂದರೆ ಕಲ್ಲು ಥರ ಆಗಿಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಸಾಫ್ಟ್ನೆಸ್ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಅದೆಲ್ಲ ನೀಟಾಗಿ ಕರಗಿಸ್ಕೊಬೇಕು. ಜಾಸ್ತಿ ಎಳೆ ಥರ ಆಗಿಬಿಟ್ರೆ ನಮ್ಮದು ಲಡ್ಡು ಎಲ್ಲ ಗಟ್ಟಿಗಾಗ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಪಾಕನ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡೆ. ನೋಡಿ, ಇದು ಹಿಟ್ಟು ಆರಿತ್ತು, ರಾಗಿ ಹಿಟ್ಟು. ಅದಕ್ಕೆ ನಾನೇನು ಡ್ರೈ ಫ್ರೂಟ್ಸ್ದು ಪೌಡರ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾವು ಬೆಲ್ಲದ ಪಾಕ ಏನು ಮಾಡ್ಕೊಂಡಿದ್ದೀನಲ್ವ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಂಡು ಫಸ್ಟು ಕೈ ಇಡಬೇಡಿ, ಯಾಕಂದರೆ ಸುಡ್ತಿರುತ್ತೆ. ನೋಡಿ, ಸ್ವಲ್ಪ ಗಟ್ಟಿಗಾಗಿತ್ತು ಪಾಕ ನಂದು, ಸ್ವಲ್ಪ ತೆಳುವಾಗಬೇಕು. ಹಾಗಾಗಿ ಸ್ವಲ್ಪ ಲಡ್ಡು ಎಲ್ಲ ಸಾಫ್ಟಾಗಿರುತ್ತೆ. ಸ್ವಲ್ಪ ಹಿಂಗಿದ್ರೆ ಏನು ಗೊತ್ತಾ, ತುಂಬ ದಿನ ಸ್ಟೋರ್ ಮಾಡ್ಬೋದು. ಇದು ಸ್ವಲ್ಪ ಆದರೆ ಗಟ್ಟಿ ಇರುತ್ತೆ ಸ್ವಲ್ಪ ಅಷ್ಟೇ, ಬಟ್ ತಿನ್ನೋಕೆ ಮಾತ್ರ ಸಖತ್ತಾಗಿರುತ್ತೆ ಟೇಸ್ಟು. ತುಪ್ಪ ಹಾಕಿ ಹಿಟ್ಟನ್ನ ಹುರಿದಿರೋದು, ಅದು ಫ್ಲೇವರು ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಸಿಗುತ್ತೆ. ನೋಡಿ, ಈ ರೀತಿ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಂತರ ಕೈನ ಯೂಸ್ ಮಾಡಿ ನೀಟಾಗಿ ಕಲಿಸ್ಕೊಂಡು ಒಂದೊಂದೇ ಒಂದೊಂದೇ ಉಂಡೆನ ಕಟ್ಕೊಬೇಕು. ನೋಡಿ, ಈ ರೀತಿ ಉಂಡೆ ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಬೋದು. ನಾನು ರೌಂಡ್ ಶೇಪಲ್ಲೇ ಮಾಡ್ಕೊಂಡಿದ್ದೀನಿ, ಲಡ್ಡು ಶೇಪಲ್ಲೇ. ನಿಮ್ಗೆ ಯಾವ ಶೇಪ್ ಶೇಪ್ ಇಷ್ಟ ಆಗುತ್ತೋ ಆ ಶೇಪ್ಗೆ ಇದನ್ನು ಮಾಡ್ಕೊಬೋದು. ನೋಡಿ, ಸ್ವಲ್ಪ ಹಿಟ್ಟು ಗಟ್ಟಿ ಆಗ್ತಾ ಬರುತ್ತೆ, ಬೇಗ ಬೇಗ ಕಟ್ಕೊತಾ ಇದ್ದೀನಿ.
ಸ್ವಲ್ಪ ಪಾಕ ತೆಳು ಇದ್ದರೆ ಇದು ಸಾಫ್ಟ್ ಇರುತ್ತೆ, ಸ್ವಲ್ಪ ಪಾಕ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಇದು ಗಟ್ಟಿ ಆಗ್ತಾ ಬರುತ್ತೆ ಆರ್ದಂಗೆ ಆರ್ದಂಗೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಲಡ್ಡುನ ಕಟ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಕಮೆಂಟು, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಂದೇ ಒಂದು ಸತಿ ಮನೇಲಿ ಇದನ್ನು ಟ್ರೈ ಮಾಡಿ ನಿಮ್ಮ ಮಕ್ಳಿಗೆ ಕೊಡಿ, ತುಂಬ ಖುಷಿ ಪಟ್ಕೊಂಡು ತಿಂತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಯಾವ ರೀತಿ ಬಂತು ಅಂತ ನೀವು ಇದನ್ನು ಮನೇಲಿ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.